ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಚಾಲೂ ಮಾಡಾಕತ್ತೀನಿ ರೀ. ಮುಂಜಾನೆನ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ನಮ್ಮ ಮನೆ ರೋಸ್ ನೋಡ್ರಿ ಎಷ್ಟು ಚಂದ ಅರಳೈತಿ. ಯಪ್ಪ, ನನಗಂತೂ ಎಷ್ಟು ಖುಷಿಯಾಗಿತ್ತು. ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟರಂದ ಇವು ಸಸಿ ರೀ ಎರಡೂ, ಮಲ್ಲಿಗೆ ಹೂವು ಮತ್ತು ಇದು ಗುಲಾಬಿ ಗಿಡ. ಅಷ್ಟು ಈಗ ಎರಡನೇ ಸರಿ ರೀ ಇದು ಹೂವು ಆಗಾಕತ್ತೈತಿ. ಮೊನ್ನೆ ಎರಡು ಆಗಿತ್ತು, ಇವತ್ತು ಎರಡು ಆಗೈತಿ. ನನಗೆ ಒಂಥರ ಅದೊಂದು ದೊಡ್ಡ ಆಸೆ ಆಗಿತ್ತು ರೀ, ನಾನು ರೋಸ್ ತರಬೇಕು, ನಾವು ತಂದು ಹಚ್ಚಿಂದ ಅದು ಹೂವು ಅರಳಬೇಕು ಅನ್ನೋದು. ಖರೇನ ಅದು ಇವತ್ತು ಈಡೇರ್ತು ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟಿರುವಂಥ ಸಸಿಯಿಂದ. ನಾವು ತಂದಿದ್ದಂತೂ ಅಳ್ಳಕ್ಕೆ ಬಿಡಲಿಲ್ಲ ರೀ ಅದನ್ನ ಹೂವನ್ನ. ಅದು ಆಡ ಪಾಡ ತಿಂದು ಎಲ್ಲ ಹಾಳು ಮಾಡಿಬಿಡ್ತು. ಆದರೆ ಈ ಗಿಡದ ಈ ಸಸಿಯಿಂದ ಹೂವು ಅರಳಾಕತ್ತಿದ್ದು ಭಾಳ ಖುಷಿ ಆಯಿತು. ಹಾಗೆ ನಂದು ಎಲ್ಲ ಬೆಳಗಿಂದು ಎಲ್ಲ ಕೆಲಸ ಮುಗೀತು ರೀ. ಪೂಜೆ ಎಲ್ಲ ಮಾಡಿದ್ದೀನಿ. ಹಾಗೆ ನಾಷ್ಟಕ್ಕೆ ಯಜಮಾನ್ರು ಮಾಡಿದ್ರು, ನಾ ಈ ಕಡೆ ಈ ಕೆಲಸ ಮಾಡತ್ತಿದ್ದೆ. ಇವತ್ತು ಯಜಮಾನ್ರು ಅಂಗಡಿಗೆ ಹೋಗೋದಿಲ್ಲ, ಸಂಜೆ ಹೋಗ್ತೀನಿ ಬಿಡು ಅಂತಂದಿದ್ರು ಕೆಲವೊಂದು ಕಾರಣಾಂತರಗಳಿಂದ. ಹಾಗಾಗಿ ಅವರೇ ನಾಷ್ಟ ಮಾಡಿದ್ರು ಇವತ್ತು ಉಪ್ಪಿಟ್ಟು. ನಾನೆಲ್ಲ ಫ್ರೆಶ್ ಅಪ್ ಆಗಿ ಜಳಕ ಅದೆಲ್ಲ ಮಾಡಿಕೊಂಡು ಪೂಜೆ ಅದೆಲ್ಲ ಮಾಡಿದೆ. ನಾಷ್ಟ ಮಾಡ್ಸಾಕತ್ತಾರ ತನುಗ. ಮನ್ವಿತಾಗ ನಾವು ಉಣ್ಸೋದಕ್ಕಿಂತ ತಾನಾಗೆ ಎಷ್ಟೋ ಉಂಡ್ರೆ ಹೊಟ್ಟೆ ತುಂಬುತ್ತೆ ಅಂತೇಳಿ ಅವನಿಗೆ ಹಾಕಿ ಕೊಟ್ಟಿರ್ತೀನಿ ನಾನು. ನೀರು ಒಂದು ಬಂದಿದ್ದು ಸ್ನೇಹಿತರೆ, ನೀರು ಹಿಡಿಯೋದು ಅದೆಲ್ಲ ಕೆಲಸ ಸ್ವಲ್ಪ ಜಾಸ್ತಿನೇ ಇತ್ತು ಇವತ್ತು. ಅದೆಲ್ಲ ಮುಗಿಸ್ಕೊಂಡು ನಾವೀಗ ರೆಡಿಯಾಗಿ ಹೊಂಟಿದ್ದು ರೀ ಹೊರಗಡೆ. ಅಂದ್ರೆ ಕೆಲವೊಂದು ಕೆಲಸಗಳಿದ್ವು, ಅದ್ರ ಸಲುವಾಗಿ ಹೊಂಟಿದ್ವಿ. ಹಾಗೆ ಗಣೇಶ ಕೂರಿಸಿದ್ರಲ್ಲ ಮೊನ್ನೆ, ಅಷ್ಟು ನೋಡೋಕೆ ಇದ್ದಿಲ್ಲ. ಹಾಗೆ ಸ್ವಲ್ಪ ಗಣೇಶನ ನೋಡಿಕೊಂಡು ಪ್ರಸಾದ ಎಲ್ಲ ಕಡೆ ಪ್ರಸಾದ ಇತ್ತು ಇವತ್ತು. ಹಾಗಾಗಿ ಪ್ರಸಾದ ಮಾಡ್ಕೊಂಬರೋಣ ಅಂತ ಹೇಳಿದರು. ಅದ್ರ ಜೊತೆಗೆ ಮೇನ್ ನಾವು ಹೋಗೋಕ್ಕೆ ಕಾರಣ ನನ್ಗೆ ಇದು ರೀ, ಸ್ವಲ್ಪ ಹಿಂಗೆ ಗೋಲ್ಡ್ ಶಾಪಿಂಗ್ ಇತ್ತು, ಅದಕ್ಕೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಏನು ಎತ್ತ ಅಂತೇಳಿ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಗೊತ್ತಾಗುತ್ತೆ ಏನು ತೊಗೊಂಡೆ ಅಂತೇಳಿ. ಹೋಗೋದು ಕೆಲಸ ಇತ್ತು, ಹಾಗಾಗಿ ಯಜಮಾನ್ರು ನೆನ್ಪು ಮಾಡಿದ್ರು. ಸರಿ ಇವತ್ತು ನಾನು ಫ್ರೀ ಇದ್ದೀನಿ ಬಾ ಮತ್ತು ಹೋಗಿ ಬರೋಣ, ತೊಗೊಳ್ದೈತಲ್ಲ ನೀ ಏನು ಅಂತಂದ್ರೆ. ಹಾಗಾಗಿ ಹ್ಞೂ ಆಯಿತು ಅಂತಂದ್ರೆ. ನಾನು ಸ್ವಲ್ಪ ಮೂಡ್ ಸರಿ ಇರಲಿಲ್ಲ, ಹಾಗೆ ಸುಮ್ಮನೆ ರೆಸ್ಟ್ ಮಾಡಾಕತ್ತಿದ್ದೆ ನಾನು. ಹಾಗಾಗಿ ಅವರು ಈ ಕೆಲಸ ಆಗುತ್ತೆ, ನಿಂಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ, ಬಾ ಹೊರಗೆ ಹೋಗೋಣ, ಆಮೇಲೆ ಮನ್ವಿತ್ನ ಅದಾನ ಅಂತ ಅಂದರು. ಯಾಕೆ ಮನ್ವಿತ್ ಸ್ಕೂಲ್ಗೆ ಹೋದ್ನಂದ್ರೆ ನಾವು ಮೂವರು ಎಲ್ಲಿ ಹೋಗೋಕೆ ಅಷ್ಟೊಂದು ಮನ್ಸು ಆಗೋದಿಲ್ಲ. ಇವತ್ತು ನಾಲ್ಕು ಜನನೇ ಇದ್ವಲ್ಲ, ಇದು ಭಾಳ ಕಡಿಮೆ ನಾವು ಈ ಥರ ನಾಲ್ಕು ಜನನ ಸೇರೋದು, ಅದು ಯಾವುದೇ ಹಾಲಿಡೇ ಇಲ್ಲದೇ ಇದ್ದರೂ ಕೂಡ. ಹಾಗಾಗಿ ತನ್ನ ಮನ್ವಿತಿಗೆ ಆರಾಮ ಇಲ್ಲಂತೇಳಿ ಅವನ್ಗೆ ಸ್ಕೂಲ್ ಬಿಡ್ಸ್ಕೊಂಡಿದ್ವಿ. ಆಮೇಲೆ ಯಜಮಾನ್ರು ಇವತ್ತು ಬಂದು ಮಾಡಿದ್ರಲ್ಲ, ಹಾಗಾಗಿ ನಾಲ್ಕು ಜನನೇ ಇದ್ವಿ, ಹೋಗಿ ಬರೋಣ ಅಂತಂದರು. ಹ್ಞೂ ಸರಿ ಆಯಿತು ಅಂದ್ಕೊಂಡು ನಾನು ಈಗ ರೆಡಿ ಆದೆ ರೀ. ಈ ಟಾಪು ಕುರ್ತಾ ಇದ್ರ ಬಗ್ಗೆ ಅಂತೂ ಗೊತ್ತೈತೆ ನಿಮಗೆ. ಆದ್ರೆ ಅದನ್ನ ಫಿಟ್ಟಿಂಗ್ ಮಾಡ್ಸೋಕ್ಕಾಗವಲ್ದು ನನಗೆ, ಹಂಗೆ ಲೂಸಾಗಿ ಹಂಗೆ ಹಾಕ್ಕೊಳಕತ್ತೀನಿ, ಸಿಕ್ಕಾಪಟ್ಟೆ ಲೂಸ್ ಐತ್ರಿ.
ಅದು ಯಾಕಂದ್ರೆ ಒಂದು ದಿವ್ಸ ತೊಗೊಂಡೋಗಿ ಕೊಡೋದು ಕೆಲವೊಂದು ಟಾಪ್ಸು ಅವೆಲ್ಲ ಫಿಟ್ಟಿಂಗಿಗೆ. ಬಂದೀವಿ ರೀ. ಹಾಗೆ ಮಳೆ ಬರಂಗಾಯಿತು. ಹೊರಗಡೆ ಎಷ್ಟೊತ್ತವರೆಗೂ ವೇಟ್ ಮಾಡಿದ್ವಿ ನಾವು. ಮಳೆ ಚಾಲೂ ಆಗ್ಬಿಡುತ್ತೆ, ನಾವು ಹೊರಗೆ ಡೋರ್ ಹಾಕತ್ಲಿಗೆ. ಮತ್ತು ವೇಟ್ ಮಾಡಿ ಮತ್ತು ಒಂದು 10 ನಿಮಿಷ ನೋಡಿದ್ವಿ, ಸಣ್ಣಗಾಯ್ತು ಮಳೆ. ಆವಾಗ ಹೊರಟು ಬಂದ್ವಿ. ಅಲ್ಲಿ ನಮ್ಮ ನಗರದಾಗ ಫುಲ್ ಜೋರು ಮಳೆ ಆಗೈತೆ ರೀ, ಇಲ್ಲಿ ಏನಿಲ್ಲ, ಒಣ ನೆಲ ಹಾಗೆ ಇತ್ತು. ನಮ್ಮ ಬಾಗಲಕೋಟೆ ಇದನ್ನು ಮಾರ್ಕೆಟ್ ನೋಡಿರಿ, ಇದೆಲ್ಲ ಮಾರ್ಕೆಟ್ ರೋಡು.
ಯಾಕಲ್ಲ ತಂದಿಲ್ಲ.
930 ರೂಪಾಯಿ. 30. 930.
ಏನ್ ಕಂದ?
ಇದೇ ಪೂರ ಬೆಳ್ಳಿನೇ ಇರ್ತೈತಿ.
ಮೊನ್ನೆ ಬಂದಿದ್ವಿ ಇಲ್ಲಿ, ಮೊನ್ನೆ ಬಂದಲ್ಲ ಅದ ಅಂಗಡಿ.
ಒಂದು ತೊಲಿ.
ಹ್ಞೂ.
ಇದು 500 ರೂಪಾಯಿ, 505 ರೂಪಾಯಿ. 40.
ಹಾಕೊಂಬಿಡು.
ಏನು?
ಬಂದಿದ್ವಲ್ರಿ ಲಾಸ್ಟ್ ಟೈಮ್. ತನ್ಮ ಯಾಕ?
ಸ್ನೇಹಿತರೆ, ಈಗ ನೋಡ್ರಿ, ಹೊರಗಡೆ ಹೋಗಿದ್ವಿ, ದೇವಸ್ಥಾನದಾಗ ಊಟ ಮಾಡ್ಕೊಂಡು ಬಂದ್ವಿ. ಹಾಗೆ ಬಂದು ಮಧ್ಯಾಹ್ನ ಅಡುಗೆ ಏನು ಮಾಡಿದ್ದಿಲ್ಲ ಎಲ್ಲರೂ ಅಲ್ಲಿ ಉಂಡ್ವಲ್ಲ ಗಣೇಶ ಪ್ರಸಾದ. ಹಾಗಾಗಿ ಬಂದು ಬಿಸಿ ಅನ್ನ ಮಾಡಿದೆ ಈಗ ರಾತ್ರಿಗೆ. ಆಮೇಲೆ ಬ್ಯಾಳೆ ಕುದಿಸೀನಿ ರೀ, ಸಾರು ಮಾಡ್ಬೇಕು ಈಗ ಇದನ್ನ ಕುದೀತು. ಹಾಗೆ ಮನುಗ ಸಪ್ಪನ್ ಬ್ಯಾಳೆ ಕೊಡ್ರಿ ಅಂತ ಹೇಳ್ಯಾರಿ ಭಾಳ. ಹಾಗಾಗಿ ಅವ್ನಿಗೆ ಇಬ್ರಿಗೆ, ತನು ಮನುಗೆ ಇಬ್ರಿಗೆ ಬ್ಯಾಳೆ ಕೊಡತ್ತೀನಿ. ಹಿಡಿ ಕಂದ, ತಿನ್. ಹಾಕಿನ ಉಪ್ಪು ಹಾಕಿನ ತಿನ್ನು, ಬೈ ಬೈ ತಿನ್ನು, ಊದ್ಕೊಂಡು ತಿನ್ರಿ. ಟೈಮು 9:15 ಐತ್ರಿ. ಸಾರು ಒಂದು ಒಗ್ಗರಣೆ ಕೊಟ್ರೆ ಕೆಲಸ ಮುಗಿತೈತಿ. ಹಾಂ.
ನಾನು ಊಟ ತಿಲ್ಲ.
ಹಾಕಿ. ಹಾಂ ಸರಿ, ಉಪ್ಪು ಹಾಕಿನ ತಮ್ಮ. ಇನ್ನೂ ಸ್ವಲ್ಪ ಹಿಂಗೆ ಕೈಯಾಡ್ಸಿ ಆರ್ಲಿ ಅದು ತಣ್ಣಗಾಗಲಿ ಅಂದ್ರೆ ನಿಂಗೆ ಆಗದು.
ಇಲ್ಲ ಅಂತ ತಿನ್ನಂತ.
ಹಾಂ, ನೀ ತಿನ್ನು.
ಭಾಳ ಚಲೋ ಅಂತ ತಿನ್ನತೀನಿ.
ಹಾಂ ಸರಿ, ತನು ನೋಡಿಲ್ಲಿ ಸ್ವಲ್ಪ. ಹ್ಞೂ, ಹಾಗೆ ಹಾಕದು ಬಾಯ್ ಕೆಂಪು.
ಏನು ಮಾಡತ್ತಿ?
ಸಾರು, ಬೇಳೆ ಸಾರು. ವಂಡರ್ ಆತನ ರಾತ್ರಿ ಬೇಳೆ ಸಾರು ಅಂತೇಳಿ.
ಬಿಸಿನ.
ಯಾಕಂದ್ರೆ ಯಾವತ್ತೂ ಮಾಡಲ್ಲ ನಾವು ಮಧ್ಯಾಹ್ನ.
ಟೈಮ್ ನೋಡಿ, ರಾತ್ರಿ 9:30 ಆಗಿತ್ತು. ನಾನು ಈಗ ಬನ್ನಿ, ರಾತ್ರಿ ಸಾರು ಮಾಡಕತ್ತ.
ಯಾಕಂದ್ರೆ ಮಗನಿಗೆ ಬಿಸಿ ಬಿಸಿ ಅನ್ನ ಸಾರು, ಬಿಸಿ ಬೇಳೆ ಮುದ್ದೆ ಅಂದ್ರಲ್ಲ.
ಮಗನ ಸಂಬಂಧ ಬ್ಯಾಳೆ ಗೀಳಿ ಕುದಿಸ್ಕೊಟ್ಟಾಳ.
ನಾನು ಯಾವಾಗ ಬಾ ಅಂತ.
ಜೋರು ಮಾತಾಡೋ, ಕೆಲಸ ಆತಿಲ್ಲ.
ಹಾಗಾಗಿ ಇವತ್ತು ಮಧ್ಯಾಹ್ನ ಅಡುಗೆ ಮಾಡಲಿಲ್ಲಲ್ರಿ, ಹೊರಗೆ ತಿಂದಿದ್ವಿ. ಹಾಗಾಗಿ ಮಾಡಿದ್ರೆ ಉಳಿದ್ರೆ ಬೆಳಿಗ್ಗೆ ನಾಷ್ಟಕ್ಕೆ ಒಂದು ಏನಾದ್ರಾಗಾರ ಬರುತ್ತಾ ಅಂತೇಳಿ.
ಹ್ಞೂ ಹ್ಞೂ
ಮತ್ತು ಅಡುಗೆ ಮನೆಗೆ ಬಂದಿಲ್ಲ ಇವತ್ತು ನಾ ಬೆಳಗ್ಗೆ ನೀವು ಉಪ್ಪಿಟ್ಟು ಮಾಡಿದ್ದೆ.
ಹ್ಞೂ
ಹಾಗಾಗಿ ಒಂಥರ ರಾತ್ರಿ ಬಿಸಿ ಬಿಸಿ ಸಾರು ಮಾಡ್ಕೊಂಡು ಉಣ್ಣೋದು ಗನ್ನ ರುಚಿ ಗೊತ್ತೈತಿ.
ಹ್ಞೂ
ನಾವು ಅಪರೂಪಲ್ಲಿ ಮಾಡೋದು ಒಂಥರ ಖುಷಿ, ಒಂದು ಹೊಸತನ ಅನ್ನಿಸ್ತೈತಿ, ಹೌದಿಲ್ಲ?
ಹ್ಞೂ ಮಧ್ಯಾಹ್ನ ಮಾಡ್ದು ಬಿಟ್ಟಿರ್ತಿದ್ದೇನೆ.
ಹಾಂ, ಯಾವಾಗಲೂ ಮಧ್ಯಾಹ್ನದ ಅಡುಗೆ ರಾತ್ರಿ ಉಣ್ಣೋದು. ಅದೇನು ಸಾರಂತೂ ಅಪ್ರೂಪ ಅಂದ್ರೆ ಅಪ್ರೂಪ ನಾವು ರಾತ್ರಿ ಮಾಡೋದು.
ಹ್ಞೂ
ಮಾಡ್ತೀವಿ ಸಾರು, ಬೇಳೆ ಸಾರು ಅಪರೂಪ.
ಕರಿಬೇವು ನೋಡಿ, ಈಗ ಮಸ್ತ್ ಫ್ರೆಶ್ ಐತಿ.
ಹಾಕ್ತೀವಿ ನೋಡಿ ಈಗ ಗಮ್ ಗಮ್ ಅಂತೈತಿ. ಎಲ್ಲ ಐತಿ ಇವತ್ತು ಬೇಳೆ ಸಾರು ಮಾಡೋ ಟೈಮ್ ಕರೆಕ್ಟ್ ಕಾಲಕ್ಕೆ ಬಂದೈತೆ ಅದು.
ಹ್ಞೂ
ಬೆಳ್ಳುಳ್ಳಿ ಮಸ್ತ್ ಆಗುತ್ತೆ ಒಂಥರ ಖುಷಿಯಿಂದ ಮಾಡ್ಬೇಕು ಅಡುಗೆನ, ಪೇಷನ್ಸಿಂದ ಪ್ರೀತಿಯಿಂದ ಮಾಡಿದ್ರೆ ಭಾಳ ರುಚಿ ಆಗುತ್ತೆ. ಸಾರಿನ ಸ್ವಲ್ಪ ಇನ್ನೂ ತೊಗೊಂಡಿಲ್ಲ,
ಹ್ಞೂ
ಹಿಂಗೆ ಮೊದ್ಲು ಹಾಕೋಬೇಕಿತ್ತು, ಈಗ ಹಾಕೊಳತ್ತೀನಿ.
ಹ್ಞೂ
ಮತ್ತು ಟೊಮೆಟೊ ಒಂದು ದೊಡ್ಡದು ಹೆಚ್ಕೊಂಡಿನ್ರಿ ಅದಕ್ಕೆ.
ಹುಣ್ಸೆಹಣ್ಣು ಹಾಕಿದ್ರೆ ಸಾರು ಭಾರಿ.
ಹುಣ್ಸೆಹಣ್ಣು ಹಾಕಿ ಸಾರು ಚಲೋ ಆಯ್ತು. ಸ್ಪೂನ್ ತೋರಿಸ್ತಾರೆ ಮತ್ತೆ ಅದು. ನಾನು ಟೊಮೆಟೊ ದೊಡ್ಡದಿತ್ತು, ಅರ್ಧ ಕಟ್ ಮಾಡಿ ಇಡ್ತೀವಲ್ಲ, ಒಂದು ವರ್ಷ ಕುಂತು ಸುಮ್ಮನೆ ಹಾಳಾಗ್ಬಿಡ್ತಾವೆ, ಇನ್ನೊಂದು ಟೈಮ್ ಯೂಸ ಮಾಡಲ್ಲ.
ಹ್ಞೂ ಹ್ಞೂ ಈಗೇನು ಬಿಸಿಲು ಕಮ್ಮಿ ಐತೆ, ಬೆಳಗ್ಗೆ ಮಧ್ಯಾಹ್ನ ಮಾಡ್ತಾರೆ ಬಿಸಿಲು ಸಾರು.
ಹಾಗಾಗಿ ಒಂದು ದೊಡ್ಡ ಹಾಂ ಅದಕ್ಕೆ ಮೊನ್ನೆ ಉಂಡ್ವಲ್ಲ ಮಧ್ಯಾಹ್ನ ಮಾಡಿ ಹೊಳ್ಳಿ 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 ಮಧ್ಯಾಹ್ನ ಉಂಡಿನಲ್ಲ, ಮನೆಗೆ ಅವತ್ತು ಆರಾಮಿಲ್ಲ ದಿವಸ.
ನಾಳೆ ಮಧ್ಯಾಹ್ನವರೆಗೂ ಬರ್ತೈತೆ. ಹ್ಞೂ ಹ್ಞೂ ಮತ್ತು ಇದಕ್ಕೆ ಬೇಳೆ ಹಾಕ್ಬಿಡ್ದ ನೀವು?
ಹಾಂ, ಇದಕ್ಕೆ ಉಪ್ಪು ಖಾರ ಅರಿಶಿನ ಬೇಡ ನೀಗ.
ಹ್ಞೂ
ಉಪ್ಪು ನೀವೇನೋ ಇವತ್ತು ಬೇಗ ಬಂದಾರ ಯಜಮಾನ್ರು, 9:30 ಏನೂ ಆಗಿಲ್ಲ ರೀ, ಬೇಗ ಬಂದಾರ.
ನನಗೆ ಸುಮ್ಮ ಬಂದಪ್ಪ, ನಾನು ಭಾಳ ದಿನ ಆಗಿತ್ತು ಅದು ಜಲ್ದಿ ಬರ್ದ.
ಈಗ ಅರಿಶಿನ ಉಪ್ಪು ಖಾರ ಹಾಕ್ಕೊಂಡೇನಿ ರೀ. ಸ್ವಲ್ಪ ಖಾರ ಕಡಿಮೆಗೆ ಮಾಡೋಣ, ಯಾಕಂದ್ರೆ ಮನಗೆ ಬಾಯ ಭಾಳ ಗುಳ್ಳಾಗೈತಿ. ಇದಕ್ಕೆ ಏನ ಕರೆಕ್ಟ್ ಮ್ಯಾಚ್ ಆಗಂಗೆ ಹದ ಆಗಂಗೆ ಒಂಚೂರು ಬೆಲ್ಲ ಹಾಕೊಂಡ್ಬಿಡ್ತೀನಿ. ಅವಾಗ ಮೊನ್ನೆ ಸಾರು ಭಾರಿ ಆಗಿದ್ದಿಲ್ಲ ಅದು, ಅದಕ್ಕೆ ಬೆಲ್ಲ ಜಾಸ್ತಿ ಹಾಕಿದ್ದೆ, ಸಿಹಿ ಮುಂದೆ ಮಾಡಿದ್ದೆ.
ಹ್ಞೂ ಸಾರಿಗೆ ಬೆಲ್ಲ ಹಾಕಬೇಕು, ಪಲ್ಯಕ್ಕೆ ಸಕ್ಕರೆ ಹಾಕಬೇಕು.
ಸಕ್ಕರೆ ಹಾಕ್ಬೇಕು ರೀ, ಗನ ರುಚಿ ಆಗುತ್ತೆ.
ಹ್ಞೂ
ಆಮೇಲೆ ಯಾವಾಗಲೂ ಆಲ್ಮೋಸ್ಟ್ ಉಪ್ಪು ಖಾರ ಮುಂದೆ ಮಾಡಿ ಮಾಡೋದು ಸಾರು ಜಾಸ್ತಿ. ಅದು ಈ ಥರ ಒಂಥರ ಹೆಂಗೈತೆ ಅಂದ್ರೆ ಹೋಟೆಲ್ ಸ್ಟೈಲ್, ಉಡುಪಿ ಸ್ಟೈಲ್ ಸಾಂಬಾರು ಆಗೈತೆ ಅದು ಟೇಸ್ಟ್ ಅವತ್ತು ಅಲ್ರಿ,
ಇದಕ್ಕೆ ಕೊಬ್ಬರಿ ಒಂಚೂರು ಅದು ಹಾಕಿದ್ರೆ ನಿಮ್ಮ ಮನೆ ಆಕತ್ತೆ.
ಮಸ್ತ್ ಆಗತ್ತೆ ರೀ ಕೊಬ್ಬರಿ ಹಾಕಿ.
ಹ್ಞೂ.
ಟೊಮೆಟೊ ಹಣ್ಣು ಎಲ್ಲ ಸಾಫ್ಟ್ ಅಲ್ರಿ ಅದು, ಯಾಕಂದ್ರೆ ಬ್ಯಾಳೆ ಒಳಗೆ ಕುದಿಸ್ಲಿಲ್ಲ ಇವತ್ತು. ಮನು ಟೊಮೆಟೊ ಹಣ್ಣು ಹಾಕಿ ಬ್ಯಾಳೆ ಕುದಿಸಿರ್ತೀವಲ್ಲ, ಅದನ್ನ ತಿನ್ನೋದಿಲ್ಲ. ತನು ತಿಂತಾನ, ಅವ್ನು ತಿನ್ನಲ್ರಿ.
ಹ್ಞೂ.
ಹಂಗಾಗಿ ಸಪ್ರೇಟಾಗಿ ಹೆಚ್ಚಮ್ಮ ಹಾಕೊಂಡ್ಬಿಡ, ಪ್ಲೇನ್ ಕುದ್ಸೋಣಂತ ಪ್ಲೇನ್ ಕುದಿಸಿದೆ, ಬರೀ ಬ್ಯಾಳೆ ಅರಿಶಿನ ಅಷ್ಟೇ.
ಹ್ಞೂ.
ಹಂಗಾಗಿ ಟೊಮೆಟೊ ಹಣ್ಣು ರಫ್ ಐತೆ ಅದು, ಮೆದುವಾಗೋರಿಗೆ ಸ್ವಲ್ಪ ಕುದಿಸೋಣ ಇಲ್ಲ ಎಣ್ಣೆ ಮೆತ್ತಗಾಲಿ ಎಣ್ಣೆ ಬಿಟ್ಟು.
ಬೋಲ್ ಪಾಪ ಸಣ್ಣದದ. ಏನಂತ ಸಾರು? ಬೇಳೆ ಹಾಕೊಂಡ
ಆತು ಸಾರು ಕುದಿಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಣ, ಗಟ್ಟಿ ಆಗುತ್ತೆ ಭಾಳ ಅದು.
ಕಲರ್ಫುಲ್ಲಾಗಿ ಕಾಣತ್ತಲ್ಲ ಸಾರು.
ಕುದಿಲಿ ತಡಿ, ಅದು ಇನ್ನೂ ಭಾರಿ ಆಗುತ್ತೆ ಟೇಸ್ಟ್. ಬೆಲ್ಲ ಹಾಕ್ಬೇಕು
ಹ್ಞೂ.
ಅಲ್ರಿ. ಯಾವ್ದಾತು ಸಾರು ಅತಿ ಗಟ್ಟಿ ಸಾರು ಅಷ್ಟು ರುಚಿ ಅನ್ಸಲ್ಲ ಅಲ್ಲ, ಒಂದು ಸ್ವಲ್ಪ ನೀರು ಸಾರು ಹೊಟ್ಟೆನೂ ತುಂಬುತ್ತಾ, ರುಚಿನೂ ಜಾಸ್ತಿ ಆಗುತ್ತೆ.
ನೀರು ಸಾರನ್ನ ರುಚಿ ಆಗುತ್ತೆ. ಹ್ಞೂ.
ಸಾಕು.
ಮತ್ತೇನು ಸ್ಟೀಲಿನ ಡಬ್ರಾಗ ಮಾಡಿ ಅನ್ನ ಸರಿತಾನ?
ಮತ್ತು ಆ ಕುಕ್ಕರ್ ಆಪರಿ ಮಾಡಾಕತ್ತೈತಲ್ಲ, ಅನ್ನ ಗಂಡು ಗಂಡು ಆಗ್ಬಿಡ್ತೈತೆ, ನೀರೆಲ್ಲ ಹೋಗಿ.
ಹ್ಞೂ.
ಅದು ನೋಡ್ರಿ ಹೊಸದು.
ಸ್ಟೀಲ್ ಡಬ್ರಾಗ ಅನ್ನ ಭಾರಿ ಆಗುತ್ತೆ.
ಹಾಂ ಬರೀ ಆಯ್ತಾ ರೀ ಕುಕ್ಕರ್ ನೋಡ್ರಿ ಹೊಸದೊಂದು.
ಹ್ಞೂ. ನೋಡೋಣ ಸದ್ಯಕ್ಕೆ ರೊಕ್ಕ ಇಲ್ಲ ಸ್ವಲ್ಪ.
ಏ ತಿನ್ ಪ್ಲೇಟ್ ಒದಿ ಹೊಡೆದ್ಲೇಕಂದ
ಸಾರು ಹೆಂಗಾಗೈತಿ?
ಸಾರು ಮನೆಗಂಡ.
ಸಾರು ಕಲರ್ಫುಲ್ ಆಗೈತಿ.
ಮಿಸ್
ಅನ್ನ ಸಾರು.
ಮಮ್ಮಿ, ನನ್ನ ಅದು ಸೊಟ್ಟಿಗೆ ಬೆಲ್ಲ ಹಾಕ್ತೀನಿ.
ಏನಂತ?
ಘಮ ಘಮನ ಆಗ್ತೈತೆ ಅಂತ.
ಹ್ಞೂ.
ಏ ಕತಿ ಸರಿ ಹಂಗೆ ಮಾಡ್ಬಿಡ್ದು. ಬಾ ಉಂತಿಯ
ಅನ್ನ.
ಪೆಟ್ಟು ಪೆಟ್ಟು ಪೆಟ್ಟು
ಉಣಿಸ್ಲೇಮ್ಮ, ನೀನ ಉಣಲ್ಲ ಅನ್ನ ಗಾವತ್ ನಿಂಗೆ ಇಲ್ಲಿ ಆಗೈತೆ ಅನ್ನೋದು.
ಕ್ಯಾಟ್ ಪೆಂಟು ಕ್ಯಾಟು.
ಏ ಕ್ಯಾಟ್ ಅನ್ನಿ, ಲೇ ಕ್ಯಾಟ್. ಏ ಸರಿ, ಬಿಸಿ ಅನ್ನ ಐತಿ ಇಲ್ಲ ಆರೈತೆ ಹೇಳೋದು. ಹಂಗಾಗೈತೆ ಸಾರು ಹೇಳ.
Happy birthday tea.
ಹ್ಞೂ.
ಮಸ್ತ್ ಅನ್ಸುತ್ತು.
Happy birthday tea.
ರಾತ್ರಿ ಊಟ ಇಷ್ಟು ಮನ್ಸೂರಾಗ ಉಣ್ಣೋದು ಇವತ್ತು ನೋಡೋಣ.
Happy birthday
ಹ್ಞೂ.
ರಾತ್ರಿ ಊಟ ಆತಟ ಉಣ್ಣೋದು ಯಾವಾಗಲೂ ಬಾರಿ ಐತಿ.
ಅವಾರ.
ಉಪ್ಪಿನಕಾಯಿ ಹಚ್ಚಲೆ ನಿಮ್ಗೆ ಬೇಡ.
ಬ್ಯಾಡ ಸಾರ ಮಸಾಲೆ ಮೇಲೆ ಉಪ್ಪಿನಕಾಯಿ ಅದಕ್ಕೆ ಹೋಗ್ಬೇಕು.
ಏ ಇರ್ಬೇಕು, ಎಂಥ ಮಸ್ತ್ ಐತೆ ಉಪ್ಪಿನಕಾಯಿ ಬೇಕು ಅನ್ನ ಸಾರ್ನ್ಯಾಗ. ಎದ್ರಾಗ ಬೇಡ ಅಂದ್ರೆ ಅನ್ನ ಸಾರು ಮೊಸರನ್ನದಾಗ ಉಪ್ಪಿನಕಾಯಿ ಬೇಕು. ಯಾರಿಗೆಲ್ಲ ಈ ಕಾಂಬಿನೇಷನ್ ಇಷ್ಟ ಕಮೆಂಟ್ ಮಾಡಿರಿ. ಮೊಸರನ್ನದಾಗ ಉಪ್ಪಿನಕಾಯಿ, ಅನ್ನ ಸಾರು ಉಪ್ಪಿನಕಾಯಿ.
ಹ್ಞೂ. ಕೆಲವೊಂದು ಕಡೆ ಮೊಸರನ್ನದಾಗ ಉಪ್ಪಿನಕಾಯಿನ ಕೊಡ್ತಾರೆ, ಅದು ಹುಳಿ ಮತ್ತು ಅದು ಹುಳಿ.
ಮೊಸರನ್ನದಾಗ ಒಂದು ಬೇಕೇ ಬೇಕು.
ಹೌದಾ?
ಇನ್ನು ಅನ್ನ ಸಾರ್ನ್ಯಾಗ ಬೇರೆ ಚಟ್ನಿ ಇಂಥದ್ದು ಏನು ನಡೀತಾ ಅದು
ಹ್ಞೂ.
ಪಾಪ ಈ ಫೋನ್ ನೋಡಿ.
ಬಾರಿ. ನೋಡಮ್ಮ ನೋಡ. ಸ್ನೇಹಿತರೆ, ಏನಪ್ಪ ಅಂದರೆ ಅದು ಮನ್ವಿತಂದು ಬ್ಲಡ್ ಟೆಸ್ಟ್ ರಿಪೋರ್ಟ್ ಒಳಗೆ ನೀನು ಅದು ಮರ್ತೆ ನಮ್ಮ ಜೊತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ. ನನಗೆ ನಿಮ್ಮಿಂದ ಈ ವಿಷಯವಾಗಿ ಹೆಲ್ಪ್ ಬೇಕಾಗಿತ್ತು. ಏನಂದ್ರೆ ಅವನಿಗೆ ವೈಟ್ ಬ್ಲಡ್ ಸೆಲ್ಸ್ ಕಡಿಮೆ ಐತೆ ಅಂತಾರೆ, ಅದ್ರ ಕೌಂಟ್ ಭಾಳ ಕಡಿಮೆ ಐತೆ ಅಂತಂದರು. ಹಾಗಾಗಿ ಅದು ಏನು ಮಾಡಬೇಕು ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಯಾವ ಆಹಾರ ಕೊಡಬೇಕು ಬಿಳಿ ರಕ್ತ ಕಣ ಜಾಸ್ತಿ ಆಗಾಕ ಅಂತೇಳಿ. ನಂಗೆ ಅದನ್ನ ಕೇಳಿ ಸ್ವಲ್ಪ ಬೇಜಾರಾಯಿತು, ಶಾಕನ ಆಯಿತು. ಯಾಕಂದ್ರೆ ಹಿಂದೆ ಈ ವಿಷಯನ ಯಾರಿಗೆ ಆಗೈತಂದ್ರೆ ಈ ಥರ ನಮ್ಮ ದೊಡ್ಡಕ್ಕಗೆ ಆಗಿತ್ತು ರೀ, ಬಿಳಿ ರಕ್ತ ಕಣ ಕಡಿಮೆ ಇದ್ದು ಆಕಿಗೂ ಪದೇ ಪದೇ ಹಿಂಗತ್ತೆ ಹುಷಾರು ತಪ್ಪೋದು ಅದು ಮಾಡ್ತಿದ್ಲು. ಆದರೆ ನಮ್ಮ ಮನ್ವಿತಿಗೆ ಇದೇ ಫಸ್ಟ್ ಟೈಮ್ ರೀ ಅದು ಬಂದಿದ್ದು. ಯಾವಾಗ ಮಕ್ಳು ಅಂದಮೇಲೆ ಸಹಜ, ಮನುಷ್ಯ ಅಂದಮೇಲೆ ಬರೋದೇನು ಕಾಯಿಲೆ ಅದು. ಮನ್ವಿತಿಗೂ ಜ್ವರ ಅಂತ ಏನು ಬರೋದು ಕಡಿಮೆ, ಒಟ್ಟು ಬಂದಿಲ್ಲ ಅಂತಲ್ಲ, ಒಂದು ಬರೀ ಎರಡು ಬಾರಿ ಬಂದಿರ್ಬೇಕು ಅಷ್ಟೆ. ಅದು ತನ್ಮಾಗಿ ಜಾಸ್ತಿ ಜ್ವರ ಅದು ಬರೋದು. ಈ ಸಲ ಮನ್ವಿತ ಬಂದಿದ್ದು ನಮ್ಮ ಸಹಜ ಬಿಡ್ರಿ, ಅದು ಸ್ಕೂಲ್ಗೆ ಹೋಗ್ತಿರ್ತಾರೆ, ಅದು ಮನುಷ್ಯರಿಗೆ ಬರ್ದಂಗೆ ಬರೋಕ್ಕೆ ಬರೋದಿಲ್ಲ. ಆದರೆ ಏನಂದ್ರೆ ಈ ಥರ ಬ್ಲಡ್ ಕಡಿಮೆ ಇರೋದು ಅವ್ನ್ಗೆ, ಹಿಮೋಗ್ಲೋಬಿನ್ ಕಡಿಮೆ ಇರೋದು. ಆದರೆ ಈ ಸರಿ ಬಿಳಿ ರಕ್ತ ಕಣ ಕಡಿಮೆ ಐತೆ ಅಂತಂದರು. ಕಮೆಂಟ್ ಮಾಡಿ ಹೇಳ್ರಿ ಯಾವ ಆಹಾರ ಕೊಟ್ಟರೆ ಜಾಸ್ತಿ ಆಗುತ್ತೆ ಅಂತೇಳಿ. ಹಾಗೆ ಇವತ್ತು ನಾನೇನು ಅಂದ್ಕೊಂಡೆ, ನಾಳೆ ಸ್ಕೂಲ್ಗೆ ಕಳಿಸ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ದೆ ಎಲ್ಲನೂ. ಆಮೇಲೆ ಅವ್ರ ಕ್ಲಾಸ್ ಟೀಚರ್ ಜೊತೆನೂ ಮಾತಾಡಿದ್ದೆ. ಯಜಮಾನ್ರಂದರು ನಿಂಗೇನು ತಲೆಗಿಲೆ ಕೆಟ್ಟೈತೇನೋ, ಅಷ್ಟು ಏನೋ ಮೆಡಿಸನ್ ಅದಾವು ಅವನು, ಇನ್ನೊಂದು 2 ದಿನ ಬಿಡು, ಔಷಧಿ ಆಗೋವರೆಗೂ ಮನ್ಯಾಗ ರೆಸ್ಟ್ ಮಾಡಲಿ ಅವನು ಅಂತಂದರು. ಹಾಗಾಗಿ ನಾಳೆ ಸ್ಕೂಲ್ ಕಳ್ಸೋದು ಕ್ಯಾನ್ಸಲ್ ಆಯ್ತು. ಇನ್ನೊಂದು ಏನಪ್ಪ ಅಂದ್ರೆ ಅವ್ನಿಗೆ ಅದು ಕರೆ ರೀ ಅವ್ರು ಹೇಳಿದ್ದು, ಯಾಕಂದ್ರೆ ಔಷಧಿ ಭಾಳ ಕಾಸ್ಟ್ಲಿ ಕಾಸ್ಟ್ಲಿ ಕೊಟ್ಟಾರ. ಸುಮ್ಮನೆ ಅವನು ಈಗ ಅವು 3 ಟೈಮ್ ಹಾಕೋದೈತಿ, ಮುಂಜಾನೆ ಹಾಕಿ ಕಳ್ಸಿದ್ರೆ ಮಧ್ಯಾಹ್ನದ್ದು ಮಿಸ್ ಆಗತ್ತೆ ರೀ, ಸ್ಕೂಲಾಗ ಇರ್ತಾನೆ ರೀ. ಹಾಗಾಗಿ ಬೇಡ, ಔಷಧಿ ಮುಗಿಯೋವರೆಗೆ ಕಳ್ಸಬೇಡ, ಏನಾಗಲ್ಲ ಅಂತಂದರು. ಆರೋಗ್ಯಕ್ಕಿಂತ ಮುಖ್ಯ ಯಾವುದೇ ಇರೋದಿಲ್ಲ ಮಕ್ಕಳಿಗೆ ಅಂತಂದರು. ಹಾಗಾಗಿ ನಾನು ಅದನ್ನ ಆಯ್ತು ಬಿಡಂತ ಅವ್ನಿಗೆ ಹೇಳಿ ಸಮಾಧಾನ ಮಾಡೇನಿ ರೀ. ಅವ್ನಿಗೆ ಸ್ಕೂಲ್ ಮಿಸ್ ಮಾಡೋದಂದ್ರೆ ಭಾರಿ ಕಷ್ಟ ಹುಡುಗಗೆ. ಹೇಳಿ ಸಮಾಧಾನ ಮಾಡೀನಿ. ಮೇನಾಗಿ ಅವ್ನಿಗೆ ಇಲ್ಲಿ ಎಲ್ಲ ಮೌತಲ್ಲಿ ಸಹ ಜಾಸ್ತಿ ಆಗ್ಬಿಟ್ಟೈತೆ, ಇಲ್ಲಿ ಇದು ತುಟಿ ಒಸಡು ಒಳಗೆ. ಹಾಗಿದ್ರೆ ಅದು ಏನೋ ತಿನ್ಬೇಕಂದ್ರೆ ಅದಕ್ಕೆ ಅಲ್ಲಿ ಸ್ವಲ್ಪ ಟಚ್ ಆತಂದ್ರೆ ಪ್ರಾಣ ಹೋದಂಗೆ ಮಾಡ್ತಾನೆ, ಹಾರಾಡಕತ್ತಿ ಬಿಡ್ತಾನೆ ರೀ, ಅಷ್ಟು ನೋವಾಗುತ್ತೆ ಅಂತೇಳಿ. ಹಾಗಾಗಿ ಅದು ಹುಡುಗ ಮೊದಲೇ ಊಟದಾಗ ಭಾಳ ವೀಕ್ ಅವನು, ತಿನ್ನೋದ್ರಾಗ ಇಂಟ್ರೆಸ್ಟ್ ಇರೋಲ್ಲ ಹುಡುಗನಿಗೆ ಊಟದ ಮೇಲೆ. ಅಂಥದ್ರಲ್ಲಿ ಈ ಥರ ಬಾಯಿಗೆ ಇದಾಗ್ಬಿಟ್ಟಾಗ ಊಟ ಮಾಡೋಕ್ಕವಲ್ಲ ಹೆಂಗೆ ಆಗ್ಬಿಟ್ಟಿದ್ದಾನೆ. 3 ದಿನದಾಗ ಆ ಪರಿಸ್ಥಿತಿ ಬಿಟ್ಟೈತ್ರಿ. ಹಾಗಾಗಿ ನನಗೆ ಅವ್ರು ಹೇಳಿದ್ದು ಸರಿ ಅನ್ನಿಸ್ತು, ಹಂಗಾಗಿ ಕಳ್ಸಕತ್ತಿಲ್ಲ. ಸ್ವಲ್ಪ ಪರವಾಗಿಲ್ಲ ಇವತ್ತು, ನಿನ್ನೆಕ್ಕಿಂತ ಅಂದರೆ ಇವತ್ತು ಸ್ವಲ್ಪ ಪೂರ್ತಿ ದಿನವಿಡೀ ಆ್ಯಕ್ಟಿವ್ ಆಗಿ ಎದ್ದು ಆಟ ಆಡ್ಯಾನ, ಅದು ಜ್ವರ ಗಿರ ಏನೂ ಬಂದಿಲ್ಲ. ನಾನು ಔಷಧಿ ಒಟ್ಟು ಮಿಸ್ ಮಾಡಿಲ್ಲ. ಒಂದು ವಾರ ಕೊಟ್ಟಾರೆ ಇವರು, ಒಂದು ವಾರದ ಔಷಧಿ ಅದು ಪೂರ್ತಿಯಾಗಿ ಹಾಕಬೇಕಲ್ಲ ಒಂದು ವಾರ ಅಂತೇಳಿ, ಅಲ್ಲಿಗೆ ಸರಿ ಹೋಗ್ತಾನೆ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ ನಂಗೆ ಇದಾಗಿದ್ದು, ತನ್ಮಯ್ ಫಸ್ಟ್ ಟೈಮ್ ರೀ ನಾನು ಬಿಟ್ಟಿದ್ದಿದ್ದು. ಅದು ಎಷ್ಟಕ್ಕೆ 11:30ಗೆ ಹೋದೆ ನಾನು ಅವನ ಅಂಗಡಿ ಒಳಗೆ ಬಿಟ್ಟು, ಯಜಮಾನ್ರ ಕಡೆ ಬಿಟ್ಟು ಹೋದಾಕಿ ವಾಪಸ್ ಅವರು ನಾನು ಅವ್ನಿಗೆ ಸೇರಿದ್ದಂದ್ರೆ 4:30 ರೀ. ಇದೇ ಫಸ್ಟ್ ಟೈಮ್ ಇಷ್ಟು ಲಾಂಗ್ ಬಿಟ್ಟಿದ್ದಿದ್ದು ನಾನು, ಲಾಂಗ್ ಟೈಮ್ ಅವನ್ನ. ನಂಗೆ ಆ ಕಡೆ ಟೆನ್ಷನ್ ಇತ್ತಲ್ಲ ರೀ, ಮನ್ವಿತಂದು ಬ್ಲಡ್ ರಿಪೋರ್ಟ್ ಏನು ಬರ್ತಾ ಅಂತೇಳಿ. ಈ ಕಡೆ ತನು ಕಡೆ ಜಾಸ್ತಿ ಗಮನನ ಕೊಡಲಿಲ್ಲ ನಾನು. ಅವ್ನ್ಗೆ ಎಲ್ಲದ ನಾನು ಇಲ್ಲಿ ನೋಡ್ತಿರ್ತೀರಿ ನೀವು ಡೈಲಿ ಲಾಗ್ ನೋಡ್ರೆ ಗೊತ್ತಿರುತ್ತೆ. ನಾ ಇಲ್ಲಿ ಸ್ವಲ್ಪ ಬಟ್ಟೆ ಒಗ್ಯಕ್ಕೆ ಬಂಡೆ ತಿಕ್ಕಕ್ಕೆ ಹೊರಗೆ ಹೋದೆ ಅಂದ್ರೆ ಅವ್ನಿಗೆ ಭಾಳ 10ರಿಂದ 15 ನಿಮಿಷ ತೊಗೋತೀನಿ ಆ ಕೆಲಸ ಮಾಡೋಕೆ. ಅಷ್ಟು ನಾ ಒಬ್ನಾಗ ಅವ್ನ್ಗೆ ಅದನ್ನ ಆ ಟೈಮ್ನ ಒಬ್ಬನ ಏನೋ ಟೈಮ್ ಕಳ್ಯೋಕ್ಕಾಗಲ್ಲ ಅವ್ನಿಗೆ. 10ರಿಂದ 15 ನಿಮಿಷನ ಬರೀ ನಾನು ಹೊರಗೆ ಬಟ್ ಕೆಲಸ ಮಾಡಕತ್ತಿದ್ರು ಮಲ್ಕೊಂಬಿಡ್ತಿದ್ದೆ. ಅಂಥದ್ದು ಅಲ್ಲಿ ಅಷ್ಟು ತಾಸು ಅಂದ್ರೆ ಅವ್ರು ಇದ್ದಿದ್ದು 2 ತಾಸು ಅಂಗ್ಡ್ಯಾಗ ಅದಾರ ರೀ.
ಆಮೇಲೆ ಮನೆಗೆ ಬಂದು ಕೆಲಸ ಮಾಡ್ಕೊಂಡಾರ. 2 ತಾಸು ಹಂಗೆ ತುಗುಡ್ಸ್ಕೊಂತ ತುಗುಡ್ಸ್ಕೊಂತ ಕೂತಿತ್ತಂತ್ರಿ. ನಂಗಂತೂ ಬಂದಿಂದ ಹೇಳಿದ್ರೆ ಎಷ್ಟು ನಿದ್ದೆ ಬಂದಿದ್ದು ಗೊತ್ತಾ, ನಾವು ಎಲ್ಲಿ ಬೀಳ್ತಾನ ಹೆದರ್ಕೆ ನಂಗೆ. ಈ ಕಡೆ ಗಿರಾಕಿ ಕೊಡಲೆ, ಈ ಕಡೆ ಅವ್ನು ಹಿಡಿಲ್ಲ ಅಂತೇಳಿ ಹಂಗೆ ಅದು ಇಷ್ಟ ಐತ್ರದು. ನಾವು ಅಲ್ಲಿ ಕುಂದ್ರದ ಇದು ಒಂಥರ ಟೇಬಲ್ ಥರ, ಹಿಂದೆ ಸಪೋರ್ಟ್ ಇಲ್ಲ, ಏನಿಲ್ಲ, ಜಸ್ಟ್ ಸೀಟರ್ ಅಷ್ಟೇ ರೀ ಅದು. ಎತ್ತಾಗ ಒಂಚೂರು ಇದಾತಂದ್ರೆ ಬಿದ್ದ ಬೀಳೋ ಲೆಕ್ಕ. ಹಾಗಾಗಿ ಭಾಳ ಭಾಳ ಇದು ಮಾಡಿ ನಾವು ಸಫರ್ ಮಾಡಿದೆ ನಿನ್ನೆ ಅಂತಂದ್ರೆ ನಂಗೆ ಕೇಳಿ ಭಾಳ ಬೇಜಾರಾತು ರೀ. ಒಟ್ಟಿನಲ್ಲಿ ನಮ್ಮ ತನ್ಮಯ್ ಬಿಟ್ಟು ಇದ್ದಿದ್ದು ಒಂಥರ ಫೀಲ್ ಭಾಳ ಆಯ್ತು. ಅಷ್ಟು ಹುಡ್ಗನ ಬಿಟ್ಟು ಹೋಗಿದ್ನಲ್ಲ, ಅದು ಹೊರಗಡೆ ಏನೋ ಒಂದು ಆಟ ಆಡೋಕೆ ಅನುಕೂಲ ಐತಿಪ್ಪ, ಆಟ ಆಡ್ಕೊತಿದ್ದ ಅನ್ನೋಂಗಿಲ್ಲ ಏನಿಲ್ಲ. ಪರಿಸ್ಥಿತಿ ಬಂದಂಗೆ ಹೋಗ್ಬೇಕು. ಮೇನಾಗಿ ಹ್ಞೂ ಅಂದಿದ್ದು ಹೆಚ್ಚಿಂದು ರೀ. ಹ್ಞೂ ಆಯ್ತು ನಾ ಪಪ್ಪನ ಜೊತೆ ಇರ್ತೀನಿ ಹೋಗಂದಿದ್ದೆ ದೊಡ್ಡದು. ಅದು ಭಾಳ ಇದು ಬುದ್ಧಿ ಬಂದೈತೆ. ಬುದ್ಧಿ ಬಂದೈತೆ ಅನ್ನೋಕ್ಕಿಂತ ತಿಳ್ಕೊಳಕತ್ತಾನ, ಪರಿಸ್ಥಿತಿ ಅರ್ಥ ಮಾಡ್ಕೊತಾನೆ, ಹೇಳಿದ ಮಾತು ಕೇಳಾಕತ್ತಾನ. ಮೊದಲೆಲ್ಲ ಭಾಳ ಹಠ ಮಾಡ್ತಿದ್ದ, ಈಗ ಭಾಳ ಸುಧಾರ್ಸ್ಕೊಂಡ್ರೆ ಅವ್ನು ಅರ್ಥ ಮಾಡ್ಕೊತಾನೆ. ಆದ್ರೆ ಆ ಮಕ್ಳ ವಿಷಯದಾಗ ಅದೊಂದು ಖುಷಿ, ಏನು ಹೇಳಿದ್ರು ಪರಿಸ್ಥಿತಿ ಅರ್ಥ ಮಾಡ್ಕೊಂಬಿಡ್ತಾರೆ, ಭಾಳ ಕಿರಿಕಿರಿ ಕೊಡೋದಿಲ್ಲ. ಆದ್ರೆ ಮನ್ವಿತಂದು ಸ್ವಲ್ಪ ಶಾಕ್ ಆಗಿದ್ದನ್ನು ನನಗಿದ ವೈಟ್ ಬ್ಲಡ್ ಸೆಲ್ಸ್ ಕಡಿಮೆ ಐತೆ ಅವ್ನ್ಗೆ ಅಂತ. ಅವು ಕಡಿಮೆ ಇದ್ರೆ ಅವ್ರಿಗೆ ರೋಗ ನಿರೋಧಕ ಶಕ್ತಿನ ಕಡಿಮೆ ಇರ್ತೈತೆ ರೀ. ಅದು ಅದ್ರ ಜೊತೆ ಹೋರಾಡೋಕೆ ಯತ್ನ ಇರಲ್ಲ ಅವ್ರಿಗೆ. ಹಾಗಾಗಿ ಸ್ವಲ್ಪ ಅದೊಂದು ಶಾಕ್ ಆಯ್ತು, ಟೆನ್ಷನ್ ಆಯ್ತು. ಏನಾದರೂ ಸೊಲ್ಯೂಷನ್ ಕಮೆಂಟ್ ಮಾಡಿ ಹೇಳ್ರಿ, ನಾನು ಅವನ್ನ ಫಾಲೋ ಮಾಡ್ತೀನಂತ. ಓಕೆ, ಇದರೊಂದಿಗೆ ಇವತ್ತಿನ ಈ ಲಾಗ್ನ ಮುಗಿಸ್ತೀನಿ ರೀ. ಹಾಗೆ ಕಾಲುಂಗುರ ತೊಗೊಂಡ್ನಲ್ಲ, ಕಾಲುಂಗುರ ಯಾಕಂದ್ರೆ ನೋಡಿರ್ಬೋದು ನೀವು ಎಷ್ಟು ದಿನ ಆಯ್ತು ನಂಗೆ ಕಾಲುಂಗುರ ಇಲ್ದೇ ಇದ್ದು. ಹಾಗೆ ಯಜಮಾನ್ರ ಗಣೇಶನ ಹಬ್ಬ ಐತಿ ತೊಗೊಂಬಿಡು ಬಾ ಅದು ಎಷ್ಟು ಅಂತೇಳಿ ಕೊಡಿಸಿದ್ರು. ನಾನೇನು ಪ್ರತಿ ಸರಿ ಸ್ವಲ್ಪ ಕಾಸ್ಟ್ಲಿ ದಪ್ಪನು ಸುತ್ತಿನ ಅವು ತೊಗೋತಿದ್ದೆ. ಈ ಸರಿ ಹಂಗೆ ತೊಗೊಲಿಲ್ಲ, ಯಜಮಾನ್ರು ಸಿಂಪಲ್ಲಾಗಿ ತಗೋ ಒಂದು ಸುತ್ತಿಂದ ಅಂತೇಳಿ ಸ್ವಲ್ಪ ಡಿಸೈನ್ ಇರೋದು ಕೊಡಿಸಿದ್ರು. ತೋರಿಸ್ತೀನಿ ನಿಮಗೆ ಎಂಥದ್ದೈತೆ ಅಂತೇಳಿ. ನೋಡಿರಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಲಾಗು ಇಷ್ಟ ಆಯ್ತು ನೋಡಿರಿ ಸ್ನೇಹಿತರೆ.
ಕಾಲುಂಗುರ ಈ ಥರ ಐತೆ ನೋಡಿರಿ. ಜಸ್ಟ್ ಡಿಸೈನ್ ಐತಿ ಸಾದಾ, ಯಾವುದು ಸುತ್ತು ಗಿತ್ತು ಅಂತ ಏನಿಲ್ಲ. ಒಂಟಿ ಸುತ್ತಿಂದ ತೊಗೊಂಡಿದ್ದೆ ಸಿಂಗಲ್ದು. ಚಂದ ಐತ್ರಿ, ಅಡ್ಜಸ್ಟೇಬಲ್ ಭಾರಿ ಐತಿ ಇಲ್ಲೇ. ಈ ಥರ ಐತಿ ನನ್ನ ಕಾಲಿಗೆ ಕಾಲುಂಗುರ, ಚಂದ ಆಗ್ಯಾವ. ನಿಮ್ಗೆ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿ ಹೇಳ್ರಿ.
ಹಾಂ, ನೋಡಿದ್ರಲ್ಲ ಕಾಲುಂಗುರ ಯಾವ ಥರದು ಅಂತೇಳಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರೂ tata bye bye, take care, thanks for watching. ನಮಸ್ಕಾರ.